ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಸಹಕಾರಿ ಬ್ಯಾಂಕ್ ನೂತನ ನಿರ್ದೇಶಕರಿಗೆ ಸನ್ಮಾನ ಸಮಾರಂಭ.
ಇವತ್ತಿನ ದಿವಸ ಬಣಜಿಗ ಸಮಾಜ ತಾಳಿಕೋಟಿ ಇವರ ವತಿಯಿಂದ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿದಂಥ ಪ್ರೀತಿ ಕೂಡಿರ್ತಕ್ಕಂಥ
ತಾಳಿಕೋಟಿ ಪಟ್ಟಣದ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕಿನ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ನಿರ್ದೇಶಕರಿಗೆ ಪಟ್ಟಣದ ಬಣಜಿಗ ಸಮಾಜ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ನಮ್ಮ ಮುತ್ಯಾರವರಿಗೆ ಹಾಗೂ ನಮ್ಮ ಹಿರಿಯರಾದ ಸುಭಾಷ್ ಸರ್ ಅವರಿಗೆ ಹಾಗೂ 13 ಜನ ನಿರ್ದೇಶಕರು ಹಾಗೂ ಇಲ್ಲಿ ಬಂದಂಥ ನಮ್ಮ ಎಲ್ಲ ಸಮಾಜದ ಹಿರಿಯರಿಗೆ ನಾನು ನಮಸ್ಕರಿಸುತ್ತೇನೆ.
ಸನ್ಮಾನ ಸ್ವೀಕರಿಸಿದ ಮಾತನಾಡಿದ ಬಣಜಿಗ ಸಮಾಜದ ಮುಖಂಡ, ನೂತನ ನಿರ್ದೇಶಕರು ಮುರುಗಪ್ಪ ಸರ್ಶೆಟ್ಟಿ ಅವರು, ನಮ್ಮ ಸಮಾಜ ಬಾಂಧವರ ಹಾಗೂ ಸರ್ವ ಸಮಾಜದ ಜನರ ಪ್ರೀತಿ ವಿಶ್ವಾಸದಿಂದ ನಾನು ಮತ್ತು ನಮ್ಮೆಲ್ಲರ ನಿರ್ದೇಶಕರ ಆಯ್ಕೆಯಾಗಿದ್ದೇವೆ. ಈ ಬ್ಯಾಂಕನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸಲು ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡುತ್ತೇವೆ.
ಇವತ್ತಿನ ದಿನ ನಾವು ದಿನಾಲು ಈ ಸನ್ಮಾನ ಏನ ನಾವು ಸ್ವೀಕರಿಸ್ಲಾಕತ್ತೀವಿ, ಅದು ವಜ್ಜೆ ಆಗ್ತದ ಅಂತ ನನಗೆ ಒಂದು ಭಾವನೆ.
ಈ ಸಂದರ್ಭದಲ್ಲಿ 13 ನಿರ್ದೇಶಕರಿಗೆ ಬಣಜಿಗ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಯಾಕಂದ್ರೆ ಈ ಸನ್ಮಾನದ ಜೊತೆಗೆ ನಮ್ಮ ಗಟ್ಟಿತನ ಕೂಡ ತೋರಿಸ್ತದೆ.
ಶ್ರೀ ಖಾಸ್ಗತೇಶ್ವರ ಮಠದ ಶ್ರೀ ಮುರುಗೇಶ್ ವಿರಕ್ತ ಮಠ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದರು.
ಯಾಕಂದ್ರೆ ನಿಮ್ಮ ಸಹಕಾರ ಎಲ್ಲಿವರೆಗೆ ಇರ್ತದೆ, ಆ ಗಟ್ಟಿತನ ನಮ್ಮಲ್ಲಿ ಇರ್ತದೆ. ಇನ್ನೊಂದು ವಿಷಯ, ಇನ್ನಾಗಿ ನೀವು ಟೊಪ್ಪಿಗೆ ಹಾಕಿರಿ, ಅದು ಕರಿಗಟ್ಟಿ, ಅದು ಸಿಂಬಲ್ ಒಂದು ಬಣಜಿಗ ಸಮಾಜದ ಒಂದು ಸಿಂಬಲ್ ಅಂತ ನನ್ನ ಭಾವನೆ.
ಕಾರ್ಯಕ್ರಮದ ಪಟ್ಟಣದ ಸರ್ವ ಸಮಾಜದ ಗಣ್ಯರು ಹಾಗೂ ಬಣಜಿಗ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಊರಿನ ಗುರು ಹಿರಿಯರು, ಮುಖಂಡರು ಭಾಗವಹಿಸಿದ್ದರು.
ಆ ನಮ್ಮ ಟೊಪ್ಪಿಗೆ ಹಾಕಿದ್ರೆ ನಮ್ಗೆ ಏನೋ ಒಂದು ಅರ್ಥ ಇವತ್ತಿನ ವಾತಾವರಣ ಕಲ್ಪನೆ ಮಾಡ್ಕೋತಾರೆ.
ವರದಿ ನಜೀರ್ ಚೌರ್ಗಸ್ತಿ, DMS news, Talikote.
ಆದ್ರೆ ಯಾ ಕರಿ ಟೊಪ್ಪಿ ಒಳಗೆ ಏನ್ ತಲೆಯಾಗ ಒಳಗೆ ಸೇರಿದಲ್ಲ, ಅದು ಪ್ರೀತಿ, ವಿಶ್ವಾಸ, ನಂಬಿಕೆ ಅದಂತ ನನ್ನ ಭಾವನೆ. ಆ ಭಾವನೆ ಜೊತೆಗೆ ನನಗೆ ನನ್ನ ಕ್ಲಾಸ್ಮೇಟ್ ಅದ ಪ್ರಕಾಶ್ ಶೆಟ್ಟಿ ಅವರು, ಅಶೋಕ್, ಮಾತೇಶ್ ಬಳಗಾನವರು, ನಾನು ಸುಮಾರು ಆ ಸಣ್ಣ ವಯಸ್ಸಿನೊಳಗನೆ ನಾನು ಇವ್ರ ಜೊತೆಯಾಗಿ ಬಂದಿದ್ದೇನೆ. ಇತ್ತೀಚೆಗೆ ಮುರುಗಪ್ಪ ಶೆಟ್ಟಿ ಅವರು. ಆದ್ರೆ ಅವರು ಸುಸಂಸ್ಕೃತರು, ಒಳ್ಳೆ ಭಾವನೆ ಉಳ್ಳವರು. ಅವ್ರ ಜೊತೆಗೆ ನಾವು ಬಂದೀವಿ ಅಂತ ತಿಳ್ಕೊಂಡು ನಿಂದಾನ ಒಂದು ಸ್ವಲ್ಪ ಸಮಾಧಾನ ಅದೀನಂತ ನನಗೊಂದು ಅನಿಸ್ತದೆ. ಯಾಕಂದ್ರೆ ಸಾಮಾಜಿಕ ದೃಷ್ಟಿಯೊಳಗೆ ಒಂದು ಗೌರವವಾಗಿ ಬೆಳೆದಿನಂತ ಎಲ್ಲ ಹಿರಿಯರು, ಇವತ್ತು ಹಂಪಿ ಮುತ್ಯಾರವರಾಗಲಿ, ಯಾರೇ ಆಗಲಿ, ಪ್ರಕಾಶ್ ಅವರ, ಅನೇಕ ಜನ ನನ್ನನ್ನು ಇಲ್ಲಿ ಎಲ್ಲ ಸಮಾಜದವರು ನನ್ನ ಇಲ್ಲಿವರೆಗೆ ಎತ್ತಿ ಹಿಡ್ದಾರ. ಮತ್ತು ಮಾರ್ಕೆಟ್ ಜನ, ಎಲ್ಲ ವರ್ಗಗಳು ನನ್ನನ್ನು ಎತ್ತಿ ಆಡಿಸಿ ಇಲ್ಲಿವರೆಗೆ ಇವತ್ತು ದೊಡ್ಡ ಸ್ಥಾನಕ್ಕೆ ತಂದಿರಿ. ಅದರಂತೆ ಕೂಡ ನಮ್ಮ 13 ಜನರನ್ನು ಇಲ್ಲಿ ಕರೆತಂದು ನಮ್ಮನ್ನು ಅತಿ ಒಂದು ವೈಭವದಿಂದ ಸನ್ಮಾನ ಮಾಡಿದ್ದಕ್ಕಾಗಿ ಮೊದಲು ತಮ್ಮನ್ನು ಅತ್ಯಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದರ ಜೊತೆಗೆ ನಾವು 13 ಜನ ಎಲ್ಲರೂ ಒಟ್ಟಿಗೆ ಕೂಡಿ ಬ್ಯಾಂಕನ್ನು ನಾವು ನಮ್ಗೇನು ಸಹಕಾರ ಕೊಟ್ಟರೆ ಆ ಸಹಕಾರ ಜೊತೆಗೆ ಸದೃಢಗೊಳಿಸ್ತೀವಿ ಅಂತ ಹೇಳುತ್ತಾ ನಾನು ಒಂದೆರಡು ನಮಸ್ಕಾರಗಳನ್ನು ಹೇಳಿ ನಾನು ಒಂದೆರಡು ಮಾತುಗಳನ್ನು ಹೇಳಿ ಎಲ್ಲರಿಗೂ ಧನ್ಯವಾದಗಳು.
ಪಾತ್ರ ಸಾದರವಾಗಿ ನಾವು ಮುತ್ತಿಗೆ ಬಂದಿದ್ದು ಹಾಕದಿರಬೇಕು ಇವತ್ತಿನ ದಿವಸ ನಮ್ಮ ಬಣಜಿ ಸಮಾಜ ವತಿಯಿಂದ ಹಮ್ಮಿಕೊಂಡಂತ ಈ ಸನ್ಮಾನ ಸಮಾರಂಭವನ್ನು ದಿವ್ಯ ಸಾನ್ನಿಧ್ಯ ವಹಿಸಿದಂತ ಮುರುಗೇಶ್ ಮುತ್ಯಾರವರೇ, ಹಾಗೂ ನಮ್ಮ ಸಮಾಜದ ತಾಲೂಕು ಅಧ್ಯಕ್ಷರಾದಂಥ ಸಾಲಂಕಿಯವರೇ, ಹಾಗೂ ಇವತ್ತಿನ ವೇದಿಕೆ ಮೇಲೆ ಆಶೀರ್ವಾದಂಥ ನಮ್ಮ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕ ಮಂಡಳಿಯವರು, ಅದ್ರ ಜೊತೆಲಿ ಇವತ್ತಿನ ಊರಿನ ಗಣ್ಯಮಾನ್ಯರೇ ಹಾಗೂ ಅಕ್ಕ ತಂಗಿಯರೇ, ಎಲ್ಲ ಸಮಾಜದ ಬಾಂಧವರಿಗೂ ಕೂಡ ನಾನು ವಂದಿಸುತ್ತಾ ನನ್ನ ಎರಡು ಮಾತನ್ನು. ಯಾಕಂದ್ರೆ ಯಾವುದೇ ಒಂದು ಸಹಕಾರ ಬೆಳಿಬೇಕಾದ್ರೆ ಅದಕ್ಕೆ ಬಹಳ ಹಿನ್ನೆಲೆ ಅದ. ಯಾಕಂದ್ರೆ ಈ ಸಹಕಾರ ಬೆಳಿಲಿಕ್ಕೆ ಎಷ್ಟೋ ನಮ್ಮ ಹಿರಿಯರು, ಶುಭ ಸಾಹುಕಾರ ಇರ್ಬೋದು, CK ಮುತ್ಯಾರ್ ಇರ್ಬೋದು, ತಂಬಾಕಿ ಸಾಹುಕಾರ ಇರ್ಬೋದು, ಕುರಡ್ಡಿಯವರು ಇರ್ಬೋದು, ಇನ್ನೂ ಅನೇಕ ಜನರು ಕೂಡ ಇದನ್ನು ಬೆಳೆಸಿದ್ರು. ಯಾವುದೋ ಒಂದು ಖಾಸಗಿ ಮಟ್ಟದಲ್ಲಿ ಒಂದು 5,000 ರೂಪಾಯಿದಲ್ಲಿ ಚಾಲು ಆಗಿದ್ದು ಇವತ್ತಿಗೆ 225 ಕೋಟಿ ಮಾಡ್ಬೇಕಾದ್ರೆ ಸಾಮಾನ್ಯ ಅಲ್ಲ. ಇದಕ್ಕೆ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಎಲ್ಲ ಹಿರಿಯರ ಕಾರಣ. ಅದರ ಜೊತೆ ಜೊತೆಯಲ್ಲಿಯೂ ಕೂಡ ನಮ್ಮ ಎಲ್ಲ ಇದರೊಳಗೆ ಒಂದು 300 400 ಮೆಂಬರ್ ಅದಾರ. ಎಲ್ಲರೂ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿ ಅವರು ನುಡಿದದ್ದಾಗ್ಯದ. ಅದ್ರ ಜೊತೆಯಲ್ಲಿ ಇನ್ನೂ ಈ ವರ್ಷ ಕೆಲವು ಹೊಸಬರಾಗಿ ಬಂದಾರ. ಆದ್ರೆ ಯಾರೇ ಇರಲಿ, ಎಲ್ಲರೂ ಕೂಡ ನಾವು 13 ಜನರು ಕೂಡ ಒಗ್ಗಟ್ಟಾಗಿ ಈಗ ಏನ್ ಬೆಳೆಸ್ಯಾರ, ಇದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣ ಬೆಳೆಸಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತೀವಿ. ಮತ್ತು ಒಬ್ಬರು ಅಗಾಳಿ ಒಬ್ರು ಇದನ್ನ ಹೇಳಿದ್ರು, ಇನ್ನು ಸಾರ್ವಜನಿಕ ಕ್ಷೇತ್ರದಾಗ ಇನ್ನೂ ಕೆಲವೊಂದು ಮಾಡ್ರಿ ಅಂತಂದ್ರು. ಆದ್ರೆ ಈಗ ನಾವು ಕರೋನಾ ಟೈಮ್ದಲ್ಲಿ ಒಂದು ಸಾರ್ವಜನಿಕ ಅನುಕೂಲಕ್ಕಾಗಿ ಎರಡು ವೆಂಟಿಲೇಟರ್ ಕೊಟ್ಟಿವಿ, ಹಾಗೂ ಸಾರ್ವಜನಿಕರ ಅನುಕೂಲಕ್ಕಾಗಿ ಎರಡು ಬಸ್ ತಂಗುಗಳನ್ನು ಮಾಡೀವಿ. ಇನ್ನೂ ಅನೇಕ ವಿಚಾರಗಳದ ನಮ್ಗೆ. ಇನ್ನು ಪೊಲೀಸ್ ಚೌಕಿ ಮಾಡಿಕೊಡ್ಬೇಕನ್ನೋ ಮುಂದಿನ ದಿನಮಾನದಲ್ಲಿ ನಮ್ದು ಐತಿ. ಯಾಕಂದ್ರೆ ಜಾಗ ಗುರುತಿಸ್ಕೊಡೋದು ಅವ್ರಿಗೆ ಪೊಲೀಸ್ ಸಿಬ್ಬಂದಿ ಅವ್ರಿಗೆ ಹೇಳಿವಿ, ಅವ್ರು ಎಲ್ಲಿ ತೋರಿಸ್ತಾರೆ ಅಲ್ಲಿ ಒಂದು ಅವ್ರಿಗೆ ಒಂದು ನಾವು ಸರ್ಕಾರದಲ್ಲಿ ಒಂದು ಚೌಕಿ ಕಟ್ಟಿಸ್ಕೊಡ್ಬೇಕಂತ. ಮತ್ತು ಇನ್ನೂ ಅನೇಕ ತಾವು ಯಾರೇ ಸಲಹೆ ಸೂಚನೆ ಕೊಟ್ರೆ ಅದು ಜನಸಾಮಾನ್ಯರಿಗೆ ಅನುಕೂಲ ಆಗುವಂಥದ್ದು ಇತ್ತಂದ್ರೆ ಅದು ನಾವು ಸಂಪೂರ್ಣವಾಗಿ ಎಲ್ಲರೂ ನಾವು ಅದನ್ನ ನೆರವೇರಿಸಿಕೊಡ್ತೀವಿ ಅಂತ ತಮ್ಮಲ್ಲಿ ಅನಿಸಿಕೆ ಮಾತು ಅನ್ಕೋತ, ಮತ್ತು ನೀವು ಯಾವುದೇ ರೀತಿ ಸಂಕೋಚ ಪಡೆದು ಈಗ ನಮ್ಮ ಯಾವುದೇ ಒಂದು ವ್ಯಕ್ತಿ ಬೆಳಿಬೇಕಾರ ಪ್ರಪ್ರಥಮ ಎಲ್ಲ ಸಮಾಜದವ್ರನ್ನ ಬೆಳೆಸ್ಬೇಕು. ನಾನು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಸಮಾಜದವರೆಲ್ಲ ಒಗ್ಗಟ್ಟಾಗಿ ನನಗೆ ಬೆಳೆಸಿರಂತ ನಾ ಬೆಳೆದೀನಿ. ಅದರ ಜೊತೆಯಲ್ಲಿ ಇಡೀ ಊರಿನ ಎಲ್ಲ ಸಮಾಜದವರು ಕೂಡ ನನಗೆ ಬೆನ್ನೆಲುಬಾಗಿ ನಿಂತದಕ್ಕೆ ನಾ ಈ ಮಟ್ಟಕ್ಕೆ ಬೆಳೆದೀನಿ. ಯಾರೇ ಒಂದು ವ್ಯಕ್ತಿ ಬೆಳಿಬೇಕಾದ್ರೆ ಎಲ್ಲರ ಸಹಕಾರ, ಅವ್ರ ಪ್ರೀತಿ, ವಿಶ್ವಾಸ ಇದ್ಕೊಂಡು ನಾವು ಮುಂದೆ ಬೆಳಿಲಿಕ್ಕೆ ಸಾಧ್ಯ ಅದ. ಅದಕ್ಕೆ ತಮ್ಮೆಲ್ಲರೂ ಕೂಡ ನನಗೆ ನಮ್ಮ 13 ಜನನ ಆಶೀರ್ವಾದಕ್ಕಾಗಿ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಿ ನನಗೆ ಒಂದು ನಾಲ್ಕು ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು.
ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಮಠದ ರೂವಾರಿಗಳಾದಂಥ ಗೋಗೋ ಮುತ್ತೆಯವರೇ ಹಾಗೂ ಈ ಬಣಜಿಗ ಸಮಾಜದ ಅಧ್ಯಕ್ಷರು ಆತ್ಮೀಯರಾದಂಥ ಸುಭಾಷ್ ಸಾಲಕ್ಕಿ ಅಣ್ಣವರೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ವೇದಿಕೆ ಮೇಲಿರ್ತಕ್ಕಂಥ ಸಮಸ್ತ ಅರ್ಬನ್ ಬ್ಯಾಂಕಿನ 13 ಮಂದಿ ನಿರ್ದೇಶಕರೇ ಹಾಗೂ ಈ ಎಲ್ಲರೂ ಬಣಜಿಗ ಸಮಾಜದ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ತಾಯಂದಿರೇ ಹಾಗೂ ಇಲ್ಲಿ ಇರ್ತಕ್ಕಂಥ ಪ್ರತಿಷ್ಠಿತ ವಿವಿ ಸಂಘದ ಅಧ್ಯಕ್ಷರಾದಂಥ ವಿ.ಸಿ. ಹಿರೇಮಠ ಅವರೇ ಹಾಗೂ ವಿ.ಎಸ್. ಹೆಬ್ಸೂರವರೇ ಹಾಗೂ ಎಲ್ಲ ಸಮಾಜ ಬಾಂಧವರೇ, ಮಾಧ್ಯಮ ಮಿತ್ರರೇ. ಯಾಕಂದ್ರೆ ಈ ಬ್ಯಾಂಕು ಪ್ರತಿಷ್ಠಿತ ಬ್ಯಾಂಕು. ಯಾಕಂದ್ರೆ ಪೂರ್ವಯುತವಾಗಿ ಇಲ್ಲಿ ತಂಬಾಕಿ ಸಾವುಕಾರರು, ವಿ.ಎ. ಹೆಜ್ಜೇರಿಯವರು, ಎಸ್.ವಿ. ಹೆಬ್ಸೂರವರು ಹಾಗೂ ಮತ್ತು ಕೊಡ್ಯಾನೂರು ಮುತ್ತೆಯರು ಹಾಗೂ ನಮ್ಮಪ್ಪರು ಸ್ವಲ್ಪ ದಿನ ಈ ಬ್ಯಾಂಕಿನಲ್ಲಿ ಸೇವೆ ಮಾಡಿದರು. ಯಾಕಂದ್ರೆ ಇದು ಒಂದು ಸೇವೆ ಅನ್ನೋದು ಹೆಂಗಿರ್ತದಪ್ಪ ಅಂದ್ರೆ ಎಲ್ಲರೂ ಕೂಡಿ ಕಟ್ಟಿದಂಥ ಬ್ಯಾಂಕ್ ಇದು. ಈ ಬ್ಯಾಂಕನ್ನು 25,000 ಬಂಡವಾಳ ಇಟ್ಕೊಂಡು 225 ಕೋಟಿ ಬಂಡವಾಳದವರೆಗೆ ಇದನ್ನು ಕಾಯ್ಕೋತ ಬಂದಾರ ಎಲ್ಲ ಹಿರಿಯರು. ಅವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲರೂ ಇದ್ದೇವೆ. ನೀವೆಲ್ಲರೂ ಕೂಡಿ 19/1/2025ರಂದು ನಮ್ಮನ್ನು ಆಯ್ಕೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಈ ಬ್ಯಾಂಕು ಉತ್ತರೋತ್ತರವಾಗಿ ಬೆಳೆಯಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ನಾವು ಬಂದಿರ್ತೀವಿ. ಮುಂದೂ ನಿಮ್ಮೆಲ್ಲರ ಸಹಕಾರ ಮೇಲೆ ನಮ್ಮಿದ್ದಂಥ ಹಿರಿಯರು ಇವತ್ತು ಡಿ.ಎಸ್. ಹೆಬ್ಸೂರವರು, ಕೆ.ಸಿ. ಸಜ್ಜನ್ ಅವರು, ಐ.ಬಿ. ಬಿಳೆಬಾಯಿಯವರು, ಎಂ.ಎಸ್. ಸರ್ಶೆಟ್ಟಿ ಅವರು ಆವಿಯಾಗಿ 13 ಮಂದಿ ಸದಸ್ಯರು ನಾವೆಲ್ಲರೂ ಕೂಡಿ ಈ ಬ್ಯಾಂಕನ್ನು ಇನ್ನ ಪ್ರಗತಿದತ್ತ ಬೆಳೆಯೋಕೆ ಏನೇನು ಅವಕಾಶಗಳಿದಾವು ಎಲ್ಲ ಥರ ಬೆಳೆಸ್ತೀವಿ. ಆ ಬೆಳೆಸೋಕೆ ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮ ಜೊತೆ ನಾವು ಇರ್ತೇವೆ ಅನ್ನೋಂಥ ಮಾತನ್ನು ಹೇಳ್ತಾ ನನ್ನ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಹಿರಿಯರಿಗೆ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಪರಮ ಪೂಜ್ಯ ವಿರಕ್ತ ಮಹಾಸ್ವಾಮಿ ಪಾದಕ್ಕೆ ನಮಸ್ಕರಿಸಿ, ಇವತ್ತು ಮುಂಜಾನೆಯಲ್ಲಿ ಬಣಜಿಗರ್ ಸಮಾಜ ಬಾಂಧವರ ವತಿಯಿಂದ ಅರ್ಬನ್ ಬ್ಯಾಂಕ್ ಆಡಳಿತ ಮಂಡಳಿಯವರ ಹಾಗೂ ಅಧ್ಯಕ್ಷ ಉಪಾಧ್ಯಕ್ಷರು ಒಳಗೊಂಡು ಇವತ್ತು ಸನ್ಮಾನ ಸಮಾರಂಭದಲ್ಲಿ ಪಾಲ್ಗೊಂಡಂಥ ಎಲ್ಲ ಅಣ್ಣಂದರೇ, ತಂಗಿ, ಅಕ್ಕ ತಂಗಿಯವರೇ, ನನ್ನ ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ಇವತ್ತು ಅದ್ಭುತವಾದ ಕಾರ್ಯಕ್ರಮ. ಯಾಕಂದ್ರೆ ಪ್ರೀತಿ, ವಿಶ್ವಾಸ, ನಂಬಿಕೆ, ತಾವೆಲ್ಲರೂ ಈ ಆಡಳಿತ ಮಂಡಳಿಯವರಿಗೆ ಸನ್ಮಾನದ ಪೂರ್ವಕವಾಗಿ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ. ಇದು ಅರ್ಬನ್ ಬ್ಯಾಂಕ್ ಬಹಳ ಅದ್ಭುತವಾಗಿ ಯಶಸ್ವಿಯಾಗಿ ಸಾಗ್ತಾ ಇದೆ. ಇನ್ನೂ ಅತಿ ಎತ್ತರಕ್ಕೆ ಬೆಳೆಯಲಿ. ಎಲ್ಲ ಆಡಳಿತ ಮಂಡಳಿಯವರ ಪರಿಶ್ರಮ, ಪ್ರೀತಿ, ವಿಶ್ವಾಸ ಆ ಬ್ಯಾಂಕಿನ ಮೇಲೆ ಇಟ್ಕೊಂಡು ಯಶಸ್ವಿಯಾಗಿ ಸಾಗಲಿ. ತಮಗೆ ಹಾಗೂ ಎಲ್ಲರಿಗೂ ಕಾಸ್ಕತ ಹಾಗೂ ವಿರಕ್ತನ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಎರಡು ಮಾತು.